ಹೋಗು, ಅವರು ಬರುತ್ತಿದ್ದಾರೆ, ಹೀಲಾಗಿ.
ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಪ್ಪ? ಎಲ್ಲರೂ ಆರಾಮದಿರ್ತೀವಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಅಪ್ಡೇಟ್ ಬಗ್ಗೆ ನಿಮ್ಗೆ ತಿಳಿಸ್ಕೊಡತ್ನು, ಮಾಹಿತಿ ಕೊಡತ್ನು. ಈ ಒಂದು ಅಪ್ಡೇಟ್ ಯಾವ್ದ್ರ ಬಗ್ಗೆ ಐತೆ ಅನ್ನೋದು ನೀವು ತಮ್ಮನೇಲೇ ನೋಡೇ ಇರ್ತೀರಿ. ಸೊ ಫ್ರೆಂಡ್ಸ್, bgmi lovers ಯಾರೆಲ್ಲ ಇದಿರಲಿ, ನಿಮಗೊಂದು ಗುಡ್ ನ್ಯೂಸ್ ಅಂದ್ರೆ ಕನ್ನಡ bgmi ಲವರ್ಸ್ಗಳಿಗೆ, ಅಂದ್ರೆ ಕನ್ನಡದಾಗ ಯಾರೆಲ್ಲ bgmi ಆಡ್ತಾರಲ್ಲ, ಕನ್ನಡ ದೊಡ್ಡ ದೊಡ್ಡ ಯೂಟ್ಯೂಬರ್ ಯಾರೆಲ್ಲ ಅದಾರಲ್ಲ, ಮತ್ತು ಅವ್ರು ಅಷ್ಟೇ ಅಲ್ಲ, ಕೆಳ ಸಣ್ಣ ಸಣ್ಣ ಪುಟ್ಟ pubg ಲವರ್ಸ್ಗಳು ಯಾರು ಅದಾರಲ್ಲ, ಅವ್ರಿಗೆ ಎಲ್ಲರಿಗೂ ಸೇರಿ ಈ ಒಂದು ಅಪ್ಡೇಟ್ ಭಾಳ ಯೂಸ್ಫುಲ್ ಆಕೈತಿ ಮತ್ತು ಹೆಲ್ಪ್ಫುಲ್ ಆಕೈತಿ ಮತ್ತು ಖುಷಿನೂ ಆಕೈತಿ ನಿಮಗೆ. ಸೊ ಫ್ರೆಂಡ್ಸ್, ಅಪ್ಡೇಟ್ ಯಾವುದು ಏನು ಅಂತೇಳಿ ಅಲ್ಲೇ ಅದಾವ ತಮ್ನೇಲ್ನಾಗ ನಾನು ಇನ್ನೊಂದು ಸಲ ಕೊಟ್ಟೆ ಕೆಳಗಲ್ಲಿ ವಾಯ್ಸ್ ಚಾಟ್ ಮೇಲೆ ಬಂದೈತಿ ಈ ಒಂದು ಅಪ್ಡೇಟ. ಸೊ ಫ್ರೆಂಡ್ಸ್, ಈ ಒಂದು ತಮ್ನೇಲ್ನ ನೀವು ಕರೆಕ್ಟಾಗಿ ನೋಡಿದ್ರಪ್ಪ ಅಂದ್ರೆ ಈ ಒಂದು ವಿಡಿಯೋನ ನೀವು ನೋಡಿರ್ತೀರ ತಿಳ್ಕೊತನು. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋದಾಗ ಕನ್ನಡದಾಗ bgmi ಲವರ್ಸ್ಗಳಿಗೆ ಕನ್ನಡದಾಗ ವಾಯ್ಸ್ ಚಾಟ್ ಮಾಡುವಂಥ ಒಂದು ಆಪ್ಷನ್ನ, ಒಂದು ಅಪ್ಡೇಟ್ನ ತಂದಾರು BGMIದವರು. ಸೊ ಫ್ರೆಂಡ್ಸ್, ಈ ಒಂದು ಗುಡ್ ನ್ಯೂಸ್ನ ನಿಮ್ಗೆ ಶೇರ್ ಮಾಡ್ಕೋಬೇಕು, ನಿಮ್ಮ ಜೊತೆ ಹೇಳ್ಕೋಬೇಕು ಅಂತೇಳಿ ಈ ಒಂದು ವಿಡಿಯೋನ ಮಾಡತ್ನ. ಸೊ ಫ್ರೆಂಡ್ಸ್, ಈ ಒಂದು ಕನ್ನಡದಾಗ ನೀವು ವಾಯ್ಸ್ ಚಾಟ್ನ ಯಾವ ಥರ ಮಾಡೋದು, ಯಾವ ಥರ ಇದನ್ನ ಪಡ್ಕೋದು ಅಂತೇಳಿ ನಿಮ್ಗೆ ಏನಾರ ಬೇಕಂದ್ರೆ, ಮಾಹಿತಿ ಬೇಕಂದ್ರೆ ನೀವೇನು ಮಾಡುವಂಥ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು BP coin ಅಂತ ಏನು ಇರ್ತಾವೆ ನೋಡ್ಬೋದು ನೀವು. ನಿಮ್ಮ ಒಂದು bgmi ಒಳಗೆ BP coin ಏನು ಇರ್ತಾವಲ್ಲ, ಅವನ್ನ ನೀವು ಯೂಸ್ ಮಾಡ್ಕೊಂಡು ನೀವು ಈ ಒಂದು ವಾಯ್ಸ್ ಚಾಟ್ ಬಾಕ್ಸ್ನ ನೀವು ಪಡ್ಕೋಬೋದು. ಯಾವ ಥರ ಪಡ್ಕೋದಪ್ಪ ಅಂದ್ರೆ, ನೀವು ಡೈರೆಕ್ಟಾಗಿ ಡ್ರಾಪ್ನ ಹಾರಿಸ್ತೀರಿ ನೋಡ್ಬೋದು ನೀವು, ಪ್ಲೇಯರ್ ಗನ್ ಅಂತೇಳಿ ಬರ್ತೈತಿ, ಅದನ್ನ ನೀವು ಹಾರಿಸ್ತಿಲ್ಲ ನೀವು. ಸೊ ಫ್ರೆಂಡ್ಸ್, ಆ ರೀತಿ ನೀವು ಪ್ಲೇಯರ್ ಗನ್ನ BP ಮುಖಾಂತರ ಹಾರಿಸಿಬಿಟ್ಟು ಅಲ್ಲಿ ಕೆಲವೊಂದಿಷ್ಟು ವರ್ಡ್ಗಳು ಅಂದ್ರೆ ವಾಯ್ಸ್ ಚಾಟ್ ಬಾಕ್ಸ್ ಪಡ್ಕೋಬೋದು ನೀವು. ಸೊ ಫ್ರೆಂಡ್ಸ್, ಈಗಂತೂ ಪ್ರತಿಯೊಂದು pubg ಲವರ್ಸ್ಗಳು ಅಂದ್ರೆ bgmi ಲವರ್ಸ್ಗಳಿಗೆ ಇಲ್ಲಾಂದ್ರೆ 2ರಿಂದ 3 ಲಕ್ಷ BP coin ಅಂತೂ ಇರತ್ತಾವ. ನಾನು ನೋಡಿದ ಮಟ್ಟಿಗೆ ನನ್ನ ಬೇಕಂತೂ 10ರಿಂದ 15 ಲಕ್ಷ ಕಾಯಿನ್ ಅದಾವು. ಅವು ಏನೂ ಯೂಸ್ಫುಲ್ ಆಗೋದು ಅಂತೇಳಿ ತಿಳ್ಕೊಂಡಾಗ ಇದ್ನಿ. ಸೊ ಫ್ರೆಂಡ್ಸ್, ಏನು BGMIದವರು ಈ ಒಂದು ಅಪ್ಡೇಟ್ನ ತಂದ್ರಲ್ಲ, BP ಕಾಯಿನ ಹುಡುಕ್ಯಾಡಿದ್ನಿ ಮೊದಲು ಹೋಗಿ. ನಾನು ಕೂಡ bgmi ಲವರ, ನಾನು ಕೂಡ BGMIನ ದಿನಕ್ಕೆ 2ರಿಂದ 3 ಸಲ ಆಡ್ತೀನಿ. ನನಗೂ ಕೂಡ ಭಾಳ ಅಂದ್ರೆ ಭಾಳ ಇದಕ್ಕೆ ಅಡಿಕ್ಟ್ ಆಗಿದ್ನೆ. ಅಂದ್ರೆ ಅಡಿಕ್ಟ್ ಅಂದ್ರೆ ಏನೋ ಆ ಮಟ್ಟಿಗೆ ಏನು ಅಡಿಕ್ಟ್ ಆಗಿಲ್ಲ, ಟೈಮ್ ಪಾಸ್ ಸಲುವಾಗಿ ಆಡ್ತೀನಿ ಅಷ್ಟೇ, ಮತ್ತೇನಿಲ್ಲ. ಸೊ ಫ್ರೆಂಡ್ಸ್, ನಾನು ಕೂಡ ಓಪನ್ ಮಾಡಿ ನೋಡಿದಾಗ ನನಗೂ ಕೂಡ ಇನ್ವೆಂಟ್ರಿ ಅಂತ ಹೋಗಿ ಒಳಗೆ ಹೋದ್ನಿ, ಅಲ್ಲಿ ಅಪ್ಡೇಟ್ ತೋರಿಸಿದ್ರು ಅವ್ರು, ಈ ಒಂದು ಅಪ್ಡೇಟ್ ಬಂದೈತಿ ಯೂಸ್ ಮಾಡಿರಿ ಅಂತೇಳಿ. ಅಲ್ಲಿ ನಂಗೆ ಒಂದು ಮೆಸೇಜ್ ಬಂತು. ಅವಾಗ ನಿಮಗೂ ಕೂಡ ಮೆಸೇಜ್ ಬಂದಿರತ್ತೆ, ಆದ್ರೆ ನೀವು ದಾದ ಮಾಡಿರಿ ಹಂಗಿಲ್ಲ ಅದನ್ನು. ಅವಾಗ ಅಡ್ಡಕ್ಕೆ ಅದನ್ನು ಗಪ್ಪಾಗಿರ್ತೀರಿ, ನೋಟಿಫಿಕೇಷನ್ ಬಂದಿರ್ತಾವೆ ಎಲ್ಲ ಪ್ರತಿಯೊಂದು ಮೊಬೈಲ್ಗಳಿಗೆ. ಸೊ ಫ್ರೆಂಡ್ಸ್, ಹೋಗಿ ಓಪನ್ ಮಾಡಿ ನೋಡಿದ್ನಿ, ಅಲ್ಲಿ BP coin open ಮಾಡಿದ್ನಿ, ಅಲ್ಲಿ ನಾನು ಡ್ರಾಪ್ ಹಾರ್ಸೀನಿ. ಆಟೋಮೆಟಿಕ್ಲಿ ನನಗೆ ತಮಿಳ ಮತ್ತು ಕನ್ನಡ ಎರಡು ಲ್ಯಾಂಗ್ವೇಜ್ದು ಒಂದು ವಾಯ್ಸ್ ಚಾಟಿಂಗ್ ಬಾಕ್ಸ ಸಿಕ್ಕು ನನಗೆ. ಸೊ ಫ್ರೆಂಡ್ಸ್, ನಿಮ್ಗೆ ಅನ್ಕೋಬೇಕು, ನೀವು ಅನ್ಕೋಬೋದು ನೀವು ಕನ್ನಡ ಒಂದು ಐತ್ನ ಅಂತೇಳಿ. ಕನ್ನಡ ಒಂದೇ ಇಲ್ಲ, ತಮಿಳ, ತೆಲುಗು, ಮಲಯಾಳಿ 4 ಭಾಷೆದು ವಾಯ್ಸ್ ಚಾಟ್ ಬಾಕ್ಸಿಂಗ್ನ ಇಟ್ಟಾನಲ್ಲಿ. ಸೊ ಫ್ರೆಂಡ್ಸ್, ಒಟ್ಟು ನೀವು ಆರಾಮಾಗಿ ನಿಮಗೆ ಬೇಕಾದಂಥ ಭಾಷೆಗಳನ್ನ ನೀವು ಡ್ರಾಪ್ನ್ಯಾಗ ಪಡ್ಕೊಂಡ್ರಪ್ಪ ಅಂದ್ರೆ ಆರಾಮಾಗಿ ನೀವು ವಾಯ್ಸ್ ಚಾಟ್ ಬಾಕ್ಸ್ನ ಎಕ್ಸ್ಚೇಂಜ್ ಮಾಡ್ಕೊಂಡು, ನೀವು ಎಡಿಟಿಂಗ್ ಮಾಡ್ಕೊಂಡು, ಕಸ್ಟಮೈಸ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. ಈಗ ನಮ್ಮ ಕಡೆ ಇರೋದೆಲ್ಲ ಇಂಗ್ಲೀಷ್ನಾಗ ಐತಿ, ಎಲ್ಲನೂ ಇಂಗ್ಲೀಷ್ನಾಗ ತೆಗೆದು ನಾನು ಕನ್ನಡನ ಇಟ್ಕೊಂಡನ. ನಿಮಗೆ ಬೇಕಾದ್ರೆ ಈ ಒಂದು ವಿಡಿಯೋದ ಲಾಸ್ಟಿಗೆ ಎಂಡ್ ಸ್ಕ್ರೀನ್ದಾಗ ಪ್ರತಿಯೊಂದನ್ನು ನಿಮ್ಗೆ ಒಂದೊಂದು ಹಚ್ಚಿ ತೋರಿಸ್ನು, ಎಲ್ಲನೂ ಕೇಳ್ಕೊರಿ. ಇಷ್ಟ ಆಯ್ತಪ್ಪ ಅಂದ್ರೆ ಈ ಒಂದು ವಿಡಿಯೋ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿರಿ. ಸೊ ಫ್ರೆಂಡ್ಸ್, ನಿಮ್ಗೆ ಈ ಒಂದು ವಿಡಿಯೋನ ಮುಗಿಸಿ ಪಾರ್ಟ್ 2 ವಿಡಿಯೋ ಅಂದ್ರೆ ನೆಕ್ಸ್ಟ್ ವಿಡಿಯೋ ಆ ಒಂದು ವಾಯ್ಸ್ ಚಾಟ್ ಬಾಕ್ಸ್ನ ನಿಮ್ಗೆ ತೋರ್ಸಾತ್ ನೋಡಿರಿ ಇಲ್ಲಿ. ಸೊ ಫ್ರೆಂಡ್ಸ್, ನೋಡಿರಿ, ಇಷ್ಟ ಆದ್ರೆ ಲೈಕ್ ಕೊಡಿರಿ.
Wait.
ಹಿಡಿದುಕೋ, ಶೂಟ್ ಮಾಡಬೇಡಿ, ಕಾಪಾಡಿ, ನನ್ನನ್ನು ಸುತ್ತುವರಿದಿದ್ದಾರೆ, ಚಲಿಸಬೇಡ, ನನ್ನನ್ನು ಶೂಟ್ ಮಾಡುತ್ತಿದ್ದಾರೆ, ವಲಯಕ್ಕೆ ಹೋಗಿ ಮಲಗಿ. ಅವರು ಎಲ್ಲಿದ್ದಾರೆ? ಇಲ್ಲಿ ನೋಡಿ. ಸರಿ, ಒಬ್ಬನೇ ವಿಜೇತನಾಗಲು ಸಾಧ್ಯ. ಹೋಗೋಣ. ಸುತ್ತಲೂ ನೋಡಿ. ನನಗೆ ಅಟ್ಯಾಚ್ಮೆಂಟ್ ಬೇಕು, ನನಗೆ ಸ್ಕೋಪ್ ಬೇಕು. ಶತ್ರು ಸತ್ತಿದ್ದಾನೆ. ಅರ್ಥವಾಯಿತು. ಒಳ್ಳೆಯ ಕೆಲಸ, ಧನ್ಯವಾದ. ನನಗೆ ಸ್ಕೋಪ್ ಸಿಕ್ಕಿದೆ. ವಲಯಕ್ಕೆ ಹೋಗಿ. ನನಗೆ ಸ್ಕೋಪ್ ಸಿಕ್ಕಿದೆ. ನಾನು ನಿಮ್ಮ ಹಿಂದೆ ಇದ್ದೇನೆ. ನನ್ನ ಬಳಿ ಸರಕು ಇದೆ. ನನಗೆ ಔಷಧಿ ವಾಯ್ಸ್ ಚಾಟ್ ಮಾಡಿ. ಇಲ್ಲ, ಹೇಗಾದರೂ ತಪ್ಪಿಸಿ. ಈಸಿ ಈಸಿ, ಹಿಡಿದುಕೋ. ನನಗೆ ಸ್ಕೋಪ್ ಸಿಕ್ಕಿದೆ. ಬಾಸ್ ಮೇಲೆ ಕೇಂದ್ರೀಕರಿಸಿ. ಮನೆಗೆ ಬಾ. ಏರ್ ಡ್ರಾಪ್ ತೆಗೆದುಕೊಳ್ಳಿ. ಅಪಾಯ ಕಾದಿದೆ. ಕಾರು ಹತ್ತಿ. ಅವರು ಬರುತ್ತಿದ್ದಾರೆ. ಸುರಕ್ಷಿತ ಪ್ರದೇಶಕ್ಕೆ ಹೋಗು. ಹಿಂದೆ ಬನ್ನಿ. ಮಾರ್ಕ್ ಕಡೆಗೆ ನಡೆಯಿರಿ. ಆದಷ್ಟು ಬೇಗ ಸುರಕ್ಷಿತ ವಾಹನಗಳು ಎಲ್ಲಿವೆ ಎಂದು ಹುಡುಕಿ. ನಾನು ಹೇಳಿದಂತೆ ಮಾಡು. ಹಿಂದೆ ಬನ್ನಿ. ನೀವು ಮುಂದುವರಿಸಿ. ನೇರವಾಗಿ ಒಳಗೆ ಹೋಗಿ. ಪಕ್ಕಕ್ಕೆ ನಿಲ್ಲಿಸಿ. ಸೇತ್ ನನ್ನನ್ನು ಅನುಸರಿಸಿ. ನಾನು ಓಡಿಸುತ್ತೇನೆ. ಏರ್ ಡ್ರಾಪ್ ಕಡೆಗೆ ಕವರ್ ಮಾಡಿ. ಝೋನ್ ಅಂಚುಗಳ ಉದ್ದಕ್ಕೂ ಓಡಿ. ಈ ಪಾಯಿಂಟ್ ಅನ್ನು ಡಿಫೆಂಡ್ ಮಾಡಿ. ನನ್ನ ಬಳಿ ಗನ್ನಿದೆ. ಬಾಸ್ ಮೇಲೆ ಕೇಂದ್ರೀಕರಿಸಿ. ಕಾಯಿರಿ. ಕೆಳಗೆ ಬಗ್ಗು. ಸುಡಬೇಡಿ. ದೂರ ಹೋಗು. ಚಾರ್ಜ್. ಹೋಗೋಣ. ಶತ್ರು, ನಾನು ನಿನ್ನನ್ನು ಕವರ್ ಮಾಡುತ್ತೇನೆ. ನಾನು ಒಳಗೆ ಹೋಗುತ್ತಿದ್ದೇನೆ. ನಾನು ಹಿಂದೆ ನೋಡಿಕೊಳ್ಳುತ್ತೇನೆ. ಅಪಾಯವೊಂದು ಅಡಗಿದೆ. ನನ್ನ ಹತ್ತಿರ ಬಾ. ಸಹಾಯ ಮಾಡಿ. ಕೋಣೆಯೊಳಗೆ ಬಾ. ನನ್ನನ್ನು ಕವರ್ ಮಾಡಿ. ನನಗೆ ಗನ್ ಬೇಕು. ಕೆಳಗೆ ಇಳಿ, ಕೆಳಗೆ ಇಳಿ. ಆತುರ ಪಡಬೇಡ. ಹೇಳಿದ್ದನ್ನು ಕೇಳು. ಶತ್ರುಗಳಿದ್ದಾರೆ. ರೇಂಜಲ್ಲಿರುವವರನ್ನು ಮೊದಲು ನೋಡಿ. ಅವನ ದೌರ್ಬಲ್ಯವನ್ನು ತಿಳಿದುಕೊಳ್ಳಿ. ಎಡಕ್ಕೆ ಎಡಕ್ಕೆ ಹೋಗು, ಬಲಕ್ಕೆ ಹೋಗು. ಅವರು ಬರುತ್ತಿದ್ದಾರೆ. ಹೀಲಾಗಿ.